ನಮಸ್ತೆ, ನಾನು ನಿಮ್ಮ ವೀಣಾ. ಇವತ್ತು 11/2/2026ರ ಕರೆಂಟ್ ಅಫೇರ್ಸ್ ಎಲ್ಲ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾದಂತಹ ಕರೆಂಟ್ ಅಫೇರ್ಸ್ ನಾವು ಈ ಕರೆಂಟ್ ಅಫೇರ್ಸ್ ಅನ್ನ ಚರ್ಚಿಸಾತೇವಿ, ಹೌದಾ? ನೋಡ್ರಿ, ಯಾವ್ಯಾವ ಕರೆಂಟ್ ಅಫೇರ್ಸ್ ಇರ್ತಾವಂದ್ರ ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಇರ್ತಾವು, ಹೌದಾ? ಇಂಟರ್ನ್ಯಾಷನಲ್ ನ್ಯೂಸ್ ಅನ್ನ ನಾವು ನೋಡ್ತೀವಿ. ನ್ಯಾಷನಲ್ ಅಫೇರ್ಸ್ ಇರ್ತಾವು, ಆಮೇಲೆ ಬ್ಯಾಂಕಿಂಗ್ ನ್ಯೂಸ್ ಇರ್ತಾವು, ಅವಾರ್ಡ್ ನ್ಯೂಸ್ ಇರ್ತಾವು, ಡಿಫೆನ್ಸ್ ನ್ಯೂಸ್ ಇರ್ತಾವು, ಸ್ಪೋರ್ಟ್ಸ್ ನ್ಯೂಸ್ ಇರ್ತಾವು, ಆಮೇಲೆ ಸೈನ್ಸ್ ಅಂಡ್ ಟೆಕ್ ನ್ಯೂಸ್ ಇರ್ತಾವು. ಎಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಕರೆಂಟ್ ಅಫೇರ್ಸ್ ಇರುವುದರಿಂದ ಕೊನೆಯ ತನಕ ಸ್ಕಿಪ್ ಮಾಡಬಾರ್ದು. ಭಾರತ ತಂಡವು ಸೆಫ್ U19 ಮಹಿಳಾ ಫುಟ್ಬಾಲ್ ಚಾಂಪಿಯನ್ಶಿಪ್ ಅನ್ನ ಗೆದ್ದುಕೊಂಡದ. ಎರಡನೇದು, ಕ್ಯಾಸನೂರ್ ಅರಣ್ಯ ಕಾಯಿಲೆಗೆ ICMR ಮಾನವ ಪ್ರಯೋಗಗಳನ್ನ ಪ್ರಾರಂಭಿಸಿದೆ. ಮೂರನೇದು, ಹಿಮಾಚಲ ಪ್ರದೇಶದ ಈ ಜಿಲ್ಲೆಯ ವಿದ್ಯಾರ್ಥಿಗಳು ಎಐ ನೊಂದಿಗೆ ಅಧ್ಯಯನ ಮಾಡುತ್ತಿದ್ದಾರೆ. ಅದರ ಶಾಲಾ ಶಿಕ್ಷಣದಲ್ಲೇ ಎಐ ಅನ್ನು ಅಳವಡಿಸಿದಂತಹ ಯಾವುದು ರಾಜ್ಯ ಯಾವ್ದಂದ್ರೆ ಹಿಮಾಚಲ ಪ್ರದೇಶ ಅಂತ ನೋಡ್ತೀವಿ. ಭಾರತವು ವಿಶ್ವದ ಅತ್ಯಾಧುನಿಕ 2 ನ್ಯಾನೋಮೀಟರ್ ಚಿಪ್ಸ್ ಅನ್ನ ವಿನ್ಯಾಸಗೊಳಿಸಿದೆ. ಈಗ ಡಿಜಿಟಲೀಕರಣಗೊಳ್ಳಾತದ ಇಂಡಿಯಾ. ಆಮೇಲೆ ಪ್ರಧಾನಿ ಮೋದಿ ಅವರು ಮಲೇಷಿಯಾ ಭೇಟಿಯ ಸಂದರ್ಭದಲ್ಲಿ ಭಾರತ ಮಲೇಷಿಯಾ ವ್ಯಾಪಾರ ಮತ್ತು ಇಂಧನ ಕ್ಷೇತ್ರದಲ್ಲಿ ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಆಮೇಲೆ ಧೈರ್ಯ, ಸಂಯಮ ಮತ್ತು ಪದಕ ಏಷ್ಯನ್ ಚಾಂಪಿಯನ್ಶಿಪ್ ನಲ್ಲಿ ಮೇಘನಾ ಸಜ್ಜನರ್ ಅವರು ಏನು ಪ್ರಶಸ್ತಿ ಪಡೆದಿದ್ದಾರೆ. ಆಮೇಲೆ 20 ವರ್ಷಗಳ ಕಾಯುವಿಕೆ ಮುಗಿದಿದೆ. ದಕ್ಷಿಣ ಆಫ್ರಿಕಾ ಸ್ಥಳೀಯ FMD ಲಸಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಸುರಕ್ಷಿತ ಇಂಟರ್ನೆಟ್ ದಿನವನ್ನ ಯಾವಾಗ ಆಚರಿಸ್ತೀವಿ ಅಂತನೂ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಾಗ ನೋಡಾತೀವಿ, ಹೌದಾ? ಫಸ್ಟ್ ನಾವು ನೋಡ್ತೀವಿ, ಇಲ್ಲಿ ನೋಡ್ರಿ, ಭಾರತ ತಂಡವು ಸೆಫ್ U19 ಮಹಿಳಾ ಫುಟ್ಬಾಲ್ ಚಾಂಪಿಯನ್ಶಿಪ್ ಅನ್ನ ಗೆದ್ದುಕೊಂಡಿದೆ. ಇದು ಸಂಭ್ರಮದ ಸುದ್ದಿ, ಯಾಕಂದ್ರೆ ಭಾರತ ತಂಡ ಫುಟ್ಬಾಲ್ ನಲ್ಲಿ ಮಹಿಳೆಯರ ಚಾಂಪಿಯನ್ಶಿಪ್ ಗೆದ್ದುಕೊಂಡಾರ. ಯಾವಾಗ ಅಂದ್ರೆ ಫೆಬ್ರವರಿ 7, 2026ರಂದು ನೇಪಾಳದ ಪೋಖಾರಾ ಕ್ರೀಡಾಂಗಣದಲ್ಲಿ ನಡೆದಿದೆ. ಕ್ವಶನ್ ಆಗ್ಬಹುದು, ಎಲ್ಲಿ ನಡೆದದ ಭಾರತದ ಸೆಫ್ U19 ಮಹಿಳಾ ಫುಟ್ಬಾಲ್ ಯಾವ ಕ್ರೀಡಾಂಗಣದಲ್ಲಿ ನಡೆದದ ಅಂತ ಕ್ವಶನ್ ಆದ್ರ ನೀವ್ ಏನಂತ ಹೇಳ್ಬೇಕು? ನೇಪಾಳದ ಪೋಖರಾ ಕ್ರೀಡಾಂಗಣ ಅಂತ ಹೇಳ್ಬೇಕು. ಆಮೇಲೆ ಸೆಫ್ ಅಂಡರ್ 19 ಮಹಿಳಾ ಚಾಂಪಿಯನ್ ನ ಫೈನಲ್ ಅಲ್ಲಿ ಭಾರತೀಯ ಅಂಡರ್ 19 ಮಹಿಳಾ ಫುಟ್ಬಾಲ್ ತಂಡವು ಬಾಂಗ್ಲಾದೇಶವನ್ನು 4-0 ಅಂತರದಿಂದ ಸೋಲಿಸಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಯಾವ ದೇಶದ ವಿರುದ್ಧ ಇದು ತನ್ನ ಗೆಲುವನ್ನ ಸಾಧಿಸಿದೆ ಅಂತ ಕೇಳಬಹುದು ಕ್ವಶನ್. ಅದು ಆಗ್ಬಹುದು, ಬಾಂಗ್ಲಾದೇಶ ಅಂತ ಹೇಳ್ಬೇಕು. ಎಷ್ಟು ಅಂತರದಿಂದ ಸೋಲಿಸ್ಯಾರ ಅಂತನೂ ಕ್ವಶನ್ ಆಗ್ಬಹುದು. 4-0 ಅಂತರದಿಂದ ಸೋಲಿಸಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ನೋಡ್ರಿ, ಈ ಸಂಭ್ರಮಾಚರಣೆ ನೋಡ್ರಿ.
ಎರಡನೇದ್ ನೋಡ್ಬೇಕಂದ್ರ ಕ್ಯಾಸನೂರ್ ಅರಣ್ಯ ಕಾಯಿಲೆಗೆ, ಇದೊಂದು ಕಾಯಿಲೆಯ ಹೆಸರು, ICMR ಮಾನವ ಪ್ರಯೋಗವನ್ನ ಪ್ರಾರಂಭಿಸಿದೆ. ಅಂದ್ರೆ ಇದಕ್ಕೆ ಲಸಿಕೆ ಕಂಡುಹಿಡಿಯ ಇದು ಮಾಡತ್ತಾರ. ಫೆಬ್ರವರಿ 7, 2026ರಂದು ಕೇಂದ್ರ ಆರೋಗ್ಯ ಸಚಿವಾಲಯ, ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ, ಇದರದ್ದು ಶಾರ್ಟ್ ಫಾರ್ಮ್ ಏನಂದ್ರ ICMR, monkey ಜ್ವರ ಎಂದನು ಕರೀತಾರೆ ಇದಕ್ಕ. ಏನು ಕ್ಯಾಸನೂರ್ ಅರಣ್ಯ ಕಾಯಿಲೆಗೆ, ಕ್ಯಾಸನೂರ್ ಅರಣ್ಯ ಕಾಯಿಲೆ KFD ಗಾಗಿ ಅಭಿವೃದ್ಧಿಪಡಿಸಲಾಗದ, ಅಂದ್ರ ಇದಕ್ಕ ಲಸಿಕೆಯನ್ನ ಅಭಿವೃದ್ಧಿಪಡಿಸ್ಯಾರ. ಏನಪ್ಪಾ ಅಂದ್ರ ಸುಧಾರಿತ ಸ್ಥಳೀಯ ಲಸಿಕೆ ಹಂತ 1 ಮಾನವ ಕ್ಲಿನಿಕಲ್ ಪ್ರಯೋಗ ಪ್ರಾರಂಭಿಸಿದೆ. ಅಂದ್ರ ಇದು ಮುಂದಿನ ಪೀಳಿಗೆಗೆ, ಮುಂದಿನ ಜನರೇಷನ್ ಬರ್ಲಾರ್ದಂಗ ಏನ್ ಮಾಡತ್ತಾರ, ಲಸಿಕೆಯನ್ನ ಪ್ರಯೋಗವನ್ನ ಪ್ರಾರಂಭಿಸ್ಯಾರ. ಯಾವ್ದಕ್ಕಂದ್ರ ಇದನ್ನ ಮಂಕಿ ಜ್ವರನು ಅಂತ ಕರಿತೀವಿ ನಾವು, ಕ್ಯಾಸನೂರ್ ಅರಣ್ಯ ಕಾಯಿಲೆ ಅಂತೂ ಕರಿತೀವಿ. ಯಾರು ಇದನ್ನ ಲಸಿಕೆ ಕಂಡುಹಿಡಿಯತ್ತಾರ ಅಂದ್ರ ಕೇಂದ್ರ ಆರೋಗ್ಯ ಸಚಿವಾಲಯ, ಭಾರತೀಯ ವೈದ್ಯಕೀಯ ಇಂಡಿಯನ್ ಕ್ಲಿನಿಕಲ್ ರಿಸರ್ಚ್ ಸೆಂಟರ್, ಹೌದಾ? ಇದನ್ನ ಏನ್ ಮಾಡತ್ತದ, ICMR ಅನ್ನ ಲಸಿಕೆಯನ್ನ ಕಂಡುಹಿಡಿದದ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಿದ್ದು ಕರೆಂಟ್ ಅಫೇರ್ಸ್ ಅನ್ನೇ ನಾವು ಚರ್ಚೆ ಮಾಡತ್ತೇವಿ, ಯಾರು ಸ್ಕಿಪ್ ಮಾಡಬೇಡ್ರಿ. ಹಿಮಾಚಲ ಪ್ರದೇಶದ ಈ ಜಿಲ್ಲೆಯ ವಿದ್ಯಾರ್ಥಿಗಳು AI ನೊಂದಿಗೆ ಅಧ್ಯಯನ ಮಾಡುತ್ತಿದ್ದಾರೆ. ಅಂದ್ರೆ AI ಜೊತೆ ನಾವು ಈ ಪಠ್ಯ ಪುಸ್ತಕಗಳನ್ನ ಹೆಂಗ ಎಜುಕೇಶನ್ ಅನ್ನ ಹೆಂಗ್ ಕಲಿತೇವಲ್ಲ ಹಂಗೆ AI ಜೊತೆ ಜೊತೆಗೆ ಕಲಿಯುವಂತ ಪ್ರಯತ್ನವನ್ನ ಹಿಮಾಚಲ ಪ್ರದೇಶದ ಸರ್ಕಾರ ಮಾಡತ್ತದ. ಫೆಬ್ರವರಿ 9, 2026ರಂದು ಹಿಮಾಚಲ ಪ್ರದೇಶ ಸರ್ಕಾರವು ಪದಾಯಿ ವಿತ್ AI ಅಂದ್ರ ಕೃತಕ ಬುದ್ಧಿಮತ್ತೆಯ ಜೊತೆ ಶಿಕ್ಷಣ ಅನ್ನೋ ಕಾರಣಕ್ಕ ಆಧಾರಿತ ಡಿಜಿಟಲ್ ಶಿಕ್ಷಣ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದಾರೆ. ಎಲ್ಲಿ ಮೊದಲು ಪ್ರಾರಂಭಿಸಿದ್ದಾರೆ ಅಂತನೂ ಕೇಳ್ಬಹುದು, ಹಿಮಾಚಲ ಪ್ರದೇಶದಲ್ಲಿ. ಇದನ್ನು ಯಾರು ಏನಪ್ಪಾ ಅಂದ್ರ ಪ್ರಾರಂಭಿಸಿದರು ಅಂತ ಕೇಳಿದ್ರೆ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಅವರು ಇದನ್ನ ಬಿಸ್ಲಾಪುರ್ ಜಿಲ್ಲೆಯ ಬಾರ್ತಿನ್ನಲ್ಲಿ ಪ್ರಾರಂಭಿಸಿದರು. ಯಾವ ಜಿಲ್ಲೆಯಲ್ಲಿ ಅಂತೂ ಕೇಳ್ಬಹುದು, ಬಿಸ್ಲಾಪುರ ಜಿಲ್ಲೆ, ಹೌದಾ? ಒಂದೊಂದ್ ಕ್ವಶನ್ ಆಗಿ ನಾವು ಬಿಡಿ ಬಿಡಿಯಾಗಿ ನೋಡಿದ್ವಿ ಅಂತ ಮೂರ್ನಾಲ್ಕು ಕ್ವಶನ್ ರೈಸ್ ಆಗುವಂತ ಚಾನ್ಸಸ್ ಇರ್ತದ. ಆಲ್ಮೋಸ್ಟ್ ಕರೆಂಟ್ ಅಫೇರ್ಸ್ ಹೆಚ್ಚು ಕೇಳತ್ತಾರ GK portion ಒಳಗ. ನೀವ್ ಯಾರು ನೆಗ್ಲೆಕ್ಟ್ ಮಾಡ್ಬೇಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರಂದ್ರ ನಿರಂತರವಾಗಿ ನಾವು ಕರೆಂಟ್ ಅಫೇರ್ಸ್ ಅನ್ನ ಇನ್ ಮುಂದೆ ಕೊಡುವಂತ ಪ್ರಯತ್ನ ಮಾಡ್ತೀವಿ. ನಿಮ್ಮ ಪ್ರೋತ್ಸಾಹ ಹಿಂದೂ ಇತ್ತು, ಮುಂದೂ ಇರತ್ತೆ ಅಂತ ನಮ್ಮ ಅಭಿಪ್ರಾಯ. ಭಾರತವು ವಿಶ್ವದ ಅತ್ಯಾಧುನಿಕ 2 ನ್ಯಾನೋಮೀಟರ್ ಚಿಪ್ ಅನ್ನು ವಿನ್ಯಾಸಗೊಳಿಸಿದೆ. ಅಂದ್ರ ಫೆಬ್ರವರಿ 7, 2026ರಂದು ಕೇಂದ್ರ ಸಚಿವೆ ಯಾರಪ್ಪ ಅಂದ್ರ ಅಶ್ವಿನ್ ವೈಷ್ಣವ್ ಬೆಂಗಳೂರಿನ ಕ್ವಾಲ್ಕಾಮ್ ಅಭಿವೃದ್ಧಿಪಡಿಸಿದ, ಕ್ವಾಲ್ಕಾಮ್ ಅಲ್ಲಿ ಅಭಿವೃದ್ಧಿಪಡಿಸ್ಯಾರ 2 ನ್ಯಾನೋಮೀಟರ್ ಸೆಮಿಕಂಡಕ್ಟರ್ ಚಿಪ್. ಈ ಚಿಪ್ಪಿಂದೇ ಹಾವಳಿ ಅದ. ಏನಪ್ಪಾ ಅಂದ್ರ ಸಿಲಿಕಾನ್ ಚಿಪ್ ಬೆಂಗಳೂರಿನಲ್ಲೇ ಹೆಚ್ಚು ಸಾಫ್ಟ್ವೇರ್ ಇದು ತಯಾರಾಗೋದ್ರಿಂದ ಅಶ್ವಿನ್ ವೈಷ್ಣವ ಅವ್ರು ಏನ್ ಮಾಡ್ಯಾರತ್ತಂದ್ರ 2 ನ್ಯಾನೋಮೀಟರ್ ಅಂದ್ರೆ ಅತಿ ಸಣ್ಣದು ಸೆಮಿ ಕಂಡಕ್ಟರ್ ಚಿಪ್ ಅನ್ನ ಬಿಡುಗಡೆ ಮಾಡ್ಯಾರ. ಇದು ಇಲ್ಲದಾರ ನೋಡ್ರಿ, ಅಶ್ವಿನಿ ವೈಷ್ಣವ್ ಅವರು ಕೇಂದ್ರ ಸಚಿವರು ಸೆಮಿ ಕಂಡಕ್ಟರ್ ಚಿಪ್ ಅನ್ನು ಬಿಡುಗಡೆ ಮಾಡ್ಯಾರ. ಇದು ಭಾರತ ಮುಂದುವರೆದ ಸೆಮಿ ಕಂಡಕ್ಟರ್ ವಿನ್ಯಾಸ ಸಾಮರ್ಥ್ಯಗಳಲ್ಲಿ ಮಹತ್ವದ ಮೈಲುಗಲ್ಲಾಗಿದೆ. ಅಂದ್ರೆ ದಿನ ದಿನ ಹೊಸ ಆವಿಷ್ಕಾರಗಳಲ್ಲಿ ಇದೊಂದು ಮಹತ್ವದ ಮೈಲುಗಲ್ಲಾಗಿದೆ ಅಂತ ನಾವು ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಇಂಟರ್ನ್ಯಾಷನಲ್ ನ್ಯೂಸ್ ಅದ. ಮೋದಿ ಅವ್ರು ಎಲ್ಲಿ ಹೋಗ್ಯಾರ ನೋಡೋಣ ಬರ್ರಿ. ಪ್ರಧಾನಿ ಮೋದಿ ಅವರು ಮಲೇಷಿಯಾದ ಪ್ರೆಸಿಡೆಂಟ್ ಇವರು. ಮಲೇಷಿಯಾ ಭೇಟಿಯ ಸಂದರ್ಭದಲ್ಲಿ ಭಾರತ ಮಲೇಷಿಯಾ ವ್ಯಾಪಾರ ಮತ್ತು ಇಂಧನ ಕ್ಷೇತ್ರಗಳಲ್ಲಿ ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಹೌದಾ? ಬೇರೆ ಬೇರೆ ದೇಶದಲ್ಲಿ ನಾವು ಇಂಟರ್ನ್ಯಾಷನಲ್ ಟ್ರೇಡ್ ಮಾಡೋದ್ರಿಂದ ನಮ್ಮ ಭಾರತದ ಎಕನಾಮಿ ಆಟೋಮೆಟಿಕ್ ಹೆಚ್ಚಾಗ್ತದ. ಆದ್ರಿಂದ ನಮ್ಮ ಇಂಧನಕ್ಕೆ ಎಲ್ಲಿ ಸಸ್ತಾ ಬೀಳ್ತದ ಅಲ್ಲಿ ತಗೋಬೇಕು. ಹೌದಾ? ಎಲ್ಲಿ ವ್ಯಾಪಾರ ಅವ್ರ ಬಲ್ಲಿ ಇದ್ದಿದ್ ನಾವು ಕೊಡುದು, ಇಂಪೋರ್ಟ್ ಎಕ್ಸ್ಪೋರ್ಟ್ ಅನ್ನ ಮಾಡೋದ್ರಿಂದ ನಮ್ಮ ಭಾರತದ ಎಕನಾಮಿ ಈಗ 8-10 ವರ್ಷದಲ್ಲಿ ಗಣನೀಯ ಏನಪ್ಪಾ ಅಂದ್ರೆ ಚೇಂಜಸ್ ಕಂಡದ. ನೋಡಂಬರ್ರಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಕೌಲಾಲಂಪುರ ಭೇಟಿಯ ಸಂದರ್ಭದಲ್ಲಿ, ಕೌಲಾಲಂಪುರದಲ್ಲಿ ಯಾವ ಊರಲ್ಲಿ ಭೇಟಿ, ಯಾವ ಯಾವ ಸ್ಥಳದಲ್ಲಿ ಅಂತ ಕೇಳ್ಬೋದು. ಕೌಲಾಲಂಪುರ. ಭಾರತ ಮತ್ತು ಮಲೇಷ್ಯಾ 11 ಪ್ರಮುಖ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಎಷ್ಟು ಈ ದ್ವಿಪಕ್ಷೀಯ ಒಪ್ಪಂದ ಅಂದ್ರೆ ಮಲೇಷಿಯಾ ಮತ್ತು ಭಾರತದ ನಡುವೆ ನಡೆದದ. ಎಷ್ಟು ಒಪ್ಪಂದಗಳಿಗೆ ಸಹಿ ಹಾಕ್ಯಾರ ಅಂದ್ರ 11 ಒಪ್ಪಂದ ಅಂತನೂ ಕ್ವಶನ್ ಆಗ್ಬಹುದು. ಇವು ಎರಡು ದೇಶಗಳ ನಡುವಿನ ವ್ಯಾಪಾರ, ತಂತ್ರಜ್ಞಾನ, ಪಾವತಿ ವ್ಯವಸ್ಥೆಗಳು ಮತ್ತ ಭದ್ರತಾ ಸಹಕಾರ ಮತ್ತಷ್ಟು ಬಲಪಡಿಸುವಂತಹ ಗುರಿಯನ್ನ ಹೊಂದಿದೆ. ಅಂದ್ರೆ ನಂಬಲ್ಲಿದ್ದಿದ್ದು ನೀವು ಕೊಡುದು, ಭದ್ರತೆ, ವ್ಯಾಪಾರ, ತಂತ್ರಜ್ಞಾನ ಎರಡೂದ್ರ ಬಗ್ಗೆ ಸಹಕಾರ, ನಾವು ನೀವು ಏನು ಹೊಂದಾಣಿಕೆ ಇರೋಣ್ರಿ, ನಿಂಬಲ್ಲಿದ್ದಿದ್ ನಂಬಲ್ಲಿ ಅನ್ನೋ ರೀತಿಯಲ್ಲಿ ಮೋದಿ ಅವರಲ್ಲಿ ಮಲೇಷಿಯಾಕ ಕೌಲಾಲಂಪುರದಲ್ಲಿ ಭೇಟಿಯಾದ್ರು ಅಂತ ನೋಡ್ತೀವಿ. ಧೈರ್ಯ, ಸಂಯಮ ಮತ್ತು ಪದಕ. ಏಷ್ಯಾ ಚಾಂಪಿಯನ್ಶಿಪ್ನಲ್ಲಿ ಮೇಘನಾ ಸಜ್ಜನರ್. ಫೆಬ್ರವರಿ 8, 2006ರಲ್ಲಿ ಭಾರತೀಯ ಶೂಟರ್ ಶಿಪ್ನಲ್ಲಿ 2026ರ ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಶೂಟಿಂಗ್ ಮಹಿಳೆಯರ 10 ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಗೆಲ್ಲುವ ಮೂಲಕ ಇತಿಹಾಸವನ್ನ ನಿರ್ಮಿಸಿದ್ರು. ಯಾರು ಅಂತ ಕೇಳಬಹುದು. ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಶೂಟಿಂಗ್ನಲ್ಲಿ ಕಂಚಿನ ಪದಕ ಪಡೆದ ಮಹಿಳೆ ಯಾರು ಅಂತ ಕೇಳಿದ್ರ ಮೇಘನಾ ಸಜ್ಜನರ್. ಎಷ್ಟು ಮೀಟರ್ ಅಂತ ಕೇಳಿದ್ರ 10 ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ.
20 ವರ್ಷಗಳ ಕಾಯುವಿಕೆ ಮುಗಿದಿದೆ. ದಕ್ಷಿಣ ಆಫ್ರಿಕಾ ಸ್ಥಳೀಯ FMD ಲಸಿಕೆಯನ್ನು ಬಿಡುಗಡೆ ಮಾಡಿದೆ. ಏನಿದ್ರ ಬಗ್ಗೆ ನೋಡೋಣ ಬರ್ರಿ. ದಕ್ಷಿಣ ಆಫ್ರಿಕಾ ಸುಮಾರು 20 ವರ್ಷಗಳ ನಂತರ ತನ್ನ ಮೊದಲ ಸ್ಥಳೀಯ ಕಾಲು ಮತ್ತು ಬಾಯಿ ರೋಗ, ಕಾಲು ಬಾಯಿ ರೋಗ ಎದಕ್ ಬರ್ತದ ಅಂದ್ರ ಜಾನುವಾರುಗಳಿಗೆ ಬರುವಂತ ರೋಗ FMD ಲಸಿಕೆಯನ್ನು ಫೆಬ್ರವರಿ 7, 2026ರಂದು ಬಿಡುಗಡೆ ಮಾಡ್ಯದ. ಯಾವ್ದಂದ್ರ ಆಫ್ರಿಕಾ ಬಿಡುಗಡೆ ಮಾಡ್ಯದ. ಇದನ್ನು ಕೃಷಿ ಸಂಶೋಧನಾ ಮಂಡಳಿಯು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿ ತಯಾರಿ. ಇದನ್ನ ಬಿಡುಗಡೆ ಮಾಡೋಣ ಯಾವುದು ಅಂತಂದ್ರ ಕೃಷಿ ಸಂಶೋಧನಾ ಮಂಡಳಿ ಸ್ಥಳೀಯವಾಗಿ ಇದನ್ನ ಅಭಿವೃದ್ಧಿಪಡಿಸಿ ನಮ್ಮ ದೇಶದಲ್ಲೇ ಹೊಸದಾಗಿ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡತ್ತಾರ. ಈಗೆಲ್ಲ ಇಂಟರ್ನೆಟ್ ಜಮಾನ ಆಗ್ಯದ. ಇಂಟರ್ನೆಟ್ ದಿನ, ಸುರಕ್ಷಿತ ಇಂಟರ್ನೆಟ್, ಇಂಟರ್ನೆಟ್ ಅನ್ನ ಯೂಸ್ ಮಾಡೋದು ಸುರಕ್ಷತೆ. ಯಾಕಂದ್ರೆ ಈಗ ಹೊರಗೆ ಎಲ್ಲಿ ಶತ್ರುಗಳಿಲ್ಲ, ನಮ್ಮ ಕೈಯಾಗೆ ಇರ್ತದ. ಶತ್ರುನೂ ಅದೇ, ಮಿತ್ರನೂ ಅದೇ. ಫೋನನ್ನ ಯೂಸ್ ಮಾಡ್ತೀವಿ, ಆಮೇಲೆ ಲ್ಯಾಪ್ಟಾಪ್, ಆಮೇಲೆ ಇವೆಲ್ಲ ಡಿಜಿಟಲೀಕರಣ ಆದ್ಮೇಲೆ ನಾವ್ ಇಂಟರ್ನೆಟ್ ಅನ್ನ ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದು ಒಂದಿದು. ಯಾಕಂದ್ರ ಈ ಕಳ್ತನ, ಹ್ಯಾಕಿಂಗ್ ಅದು ಫೋನಾಗೆ ಆಗತ್ತಾವ ಇಂಟರ್ನೆಟ್ ಮೂಲಕ. ಆದ್ರಿಂದ ಸುರಕ್ಷಿತ ಇಂಟರ್ನೆಟ್ ದಿನ ಅಂತ ಒಂದ್ ದಿನ ಆಚರಣೆ ಮಾಡ್ತಾರ. ಅದು ಯಾವತ್ತು ಅಂತ ಕೇಳಿದ್ರ ಪ್ರತಿ ವರ್ಷ ಫೆಬ್ರವರಿ 2ನೇ ಮಂಗಳವಾರದಂದು ಆಚರಿಸ್ತಾರೆ. ಪ್ರತಿ ವರ್ಷ ಫೆಬ್ರವರಿ ಮಂಗಳವಾರದಂದು ಆಚರಿಸಲಾಗುತ್ತದೆ. ಜಾಗತಿಕ ಜಾಗೃತಿ ದಿನವಾಗಿದ್ದು ಇಂಟರ್ನೆಟ್ ಸುರಕ್ಷಿತ ಮತ್ತು ಜವಾಬ್ದಾರಿಯುತ ಸಕಾರಾತ್ಮಕ ಬಳಕೆಯನ್ನು ಉತ್ತೇಜಿಸಲು. ಈಗ ನೋಡ್ರಿ, ಈ ಇಂಟರ್ನೆಟ್ ಬಳಕೆಯಿಂದ ನೀವು ಮನ್ಯಾಗೆ ಕೂತಲ್ಲೇ ಏನಪ್ಪಾ ಅಂದ್ರೆ ಕ್ಲಾಸ್ ನೋಡಬಹುದು, ಸಾಕಷ್ಟು ವಿದ್ಯೆಗಳನ್ನ ಕಲಿಬಹುದು. ಆಮೇಲೆ ದೂರಿದ್ದ ನಿಮ್ಮ ಮಕ್ಕಳನ್ನ ನೀವು ವಿಡಿಯೋ ಕಾಲ್ ಮುಖಾಂತರ ನೋಡ್ಬಹುದು, ಆಮೇಲೆ ಫೋನ್ ಮುಖಾಂತರ. ಅದನ್ನೇ ದುರುಪಯೋಗ ಅಂತಂದ್ರ ಏನೋ ಬೇರೆ ಬೇರೆ ಕೆಟ್ಟ ಜಾಲಗಳಿಗೆ ಮಕ್ಕಳನ್ನ ತೊಡಗಿಸುವುದು, ದೊಡ್ಡವರು ತೊಡಗುದು, ಆಮೇಲೆ ಫೋನ್ನಾಗಿದ್ದ ದುಡ್ಡನ್ನ ಹ್ಯಾಕ್ ಮಾಡ್ಕೊಳ್ಳೋದು, ಅದು ದುರ್ಬಳಕೆ. ಅದು ಒಳ್ಳೆಯ ರೀತಿಯಲ್ಲಿ <clears throat> internet ಅನ್ನ ಬಳಕೆ ಮಾಡುವುದು ಹೆಂಗಂತ ಹೇಳಿ ಸುರಕ್ಷಿತ ಇಂಟರ್ನೆಟ್ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ ಮಂಗಳವಾರದಂದು ಆಚರಿಸಲಾಗುತ್ತದೆ. MCQ question ನೋಡೋಣ ಬರ್ರಿ. 2026ರಲ್ಲಿ ಸೆಫ್ ಅಂಡರ್-19 ಮಹಿಳಾ ಚಾಂಪಿಯನ್ಶಿಪ್ ಫೈನಲ್ ನಲ್ಲಿ ಭಾರತ ಯಾವ ತಂಡ ಸೋಲಿಸಿತ್ತು ಅಂತ ಕೇಳ್ತಾರ. ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ್, ಭೂತಾನ್. ಬಾಂಗ್ಲಾದೇಶ್. ಕ್ಯಾಸನೂರು ಅರಣ್ಯ ರೋಗ ಯಾವ ರೀತಿಯ ರೋಗ ಅಂತ ಕೇಳಾರ. ಟಿಕ್ ಹರಡುವ ವೈರಲ್. ಅದ್ರ ಬಗ್ಗೆ ಆಲ್ರೆಡಿ ಎಕ್ಸ್ಪ್ಲೇನ್ ನೋಡಿವಿ. ಯಾವ ರಾಜ್ಯ ಸರ್ಕಾರ ಪದೈ ವಿತ್ AI ಕಾರ್ಯಕ್ರಮವನ್ನು ಪ್ರಾರಂಭಿಸಿತು ಅಂತ ಕೇಳ್ಯಾರ. ಹೌದಾ? ಎಲ್ಲಿ ಅಂದ್ರ ಹಿಮಾಚಲ್ ಪ್ರದೇಶದಲ್ಲಿ.
2 ನ್ಯಾನೋ ಸೆಮಿಕಂಡಕ್ಟರ್ ಚಿಪ್ ಅನ್ನು ಯಾರು ಪ್ರಾರಂಭಿಸಿದ ಕೇಳಾರ? ಕೇಂದ್ರ ಸಚಿವ ಅಶ್ವಿನ್ ವೈಷ್ಣವ್ ಅಂತ ನೋಡ್ತೀವಿ. ಇತ್ತೀಚೆಗೆ ಭೇಟಿಯ ಸಮಯದಲ್ಲಿ ಭಾರತ ಮಲೇಷಿಯಾ ನಡುವೆ ಎಷ್ಟು ದ್ವಿಪಕ್ಷೀಯ ಒಪ್ಪಂದಗಳನ್ನು ಸಹಿ ಹಾಕಲಾಗಿದೆ ಅಂತ ಕೇಳಾರ? 11 ದ್ವಿಪಕ್ಷೀಯ ಒಪ್ಪಂದಗಳಿಗೆ ಕೌಲಾಲಂಪುರದಲ್ಲಿ ಸಹಿ ಹಾಕಲಾಗಿದೆ. 2026ರ ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ ನಲ್ಲಿ ಮೇಘನಾ ಸಜ್ಜನರ್ ಯಾವ ಸ್ಪರ್ಧೆಯಲ್ಲಿ ಪದಕ ಗೆದ್ದರು ಅಂತ ಕೇಳಾರ? 10 ಮೀಟರ್ ಏರ್ ರೈಫಲ್ ನಲ್ಲಿ ಪದಕ ಗೆದ್ದಿದ್ದಾರ. ಯಾವ ಸಂಸ್ಥೆಯು FMD ಲಸಿಕೆಯನ್ನು ಅಭಿವೃದ್ಧಿಪಡಿಸಿದೆ ಅಂತ ಕೇಳಾರ? ಕೃಷಿ ಸಂಶೋಧನಾ ಮಂಡಳಿ ಅಭಿವೃದ್ಧಿಪಡಿಸಿದೆ. ಭಾರತದಲ್ಲಿ ಸುರಕ್ಷಿತ ಇಂಟರ್ನೆಟ್ ದಿನವು ಯಾವ ಉಪಕ್ರಮದೊಂದಿಗೆ ಹೆಚ್ಚು ನಿಕಟ ಸಂಬಂಧ ಹೊಂದಿದೆ ಅಂತ ಕೇಳಾರ? ಡಿಜಿಟಲ್ ಇಂಡಿಯಾ ಮತ್ತು ಸೈಬರ್ ಸೆಕ್ಯೂರಿಟಿ. ಕೆಲವೊಂದಿಷ್ಟು ಒನ್ ಲೈನರ್ ನೋಡೋಣ. ಭಾರತವು ಯಾವ ದೇಶವನ್ನು ಸೋಲಿಸುವ ಮೂಲಕ ಸೆಫ್ U19 ಮಹಿಳಾ ಫುಟ್ಬಾಲ್ ಚಾಂಪಿಯನ್ಶಿಪ್ 2026ನ್ನು ಗೆದ್ದುಕೊಂಡಿದೆ ಅಂತ ಕೇಳಾರ? ಬಾಂಗ್ಲಾದೇಶ್ 4-0 ಅಂತರದಿಂದ. 2026ರ ಶೆಫ್ U19 ಮಹಿಳಾ ಫುಟ್ಬಾಲ್ ಚಾಂಪಿಯನ್ಶಿಪ್ ನ ಫೈನಲ್ ಎಲ್ಲಿ ನಡೆಯಿತು ಅಂತ ಕೇಳಾರ? ಪೋಖರಾ ರಂಗಸಾಲ್ ಕ್ರೀಡಾಂಗಣ, ನೇಪಾಳದಲ್ಲಿ ನಡೆಯಿತು. ಯಾವ ರೋಗಕ್ಕೆ ಸ್ಥಳೀಯ ಲಸಿಕೆ ಹಂತ 1 ಮಾನವ ಪ್ರಯೋಗವನ್ನು ICMR ಪ್ರಾರಂಭಿಸಿದೆ ಅಂತ ಕೇಳ್ತಾರ. ಕ್ಯಾಸನೂರ್ ಅರಣ್ಯ ರೋಗ, ಮಂಕಿ ಜ್ವರ. ಕ್ಯಾಸನೂರ್ ಅರಣ್ಯ ರೋಗ ಯಾವ ರೀತಿಯ ರೋಗ? ಉಣ್ಣಿ ಹರಡುವ ವೈರಲ್ ರೋಗ. ಪದೈ ವಿತ್ AI digital ಶಿಕ್ಷಣ ಕಾರ್ಯಕ್ರಮ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು ಅಂತ ಕೇಳಾರ? ಹಿಮಾಚಲ ಪ್ರದೇಶದಲ್ಲಿ. ಪದಾಯಿ ವಿತ್ AI ಕಾರ್ಯಕ್ರಮ ಮುಖ್ಯ ಉದ್ದೇಶ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ AI ಆಧಾರಿತ ಶಿಕ್ಷಣವನ್ನು ಒದಗಿಸುವುದಾಗಿದೆ. ಭಾರತದಲ್ಲಿ 2 ನ್ಯಾನೋಮೀಟರ್ ಸೆಮಿಕಂಡಕ್ಟರ್ ಚಿಪ್ ಅನ್ನು ಎಲ್ಲಿ ಪ್ರಾರಂಭಿಸಲಾಯಿತು ಅಂತ ಕೇಳಾರ? ಬೆಂಗಳೂರಲ್ಲಿ ಪ್ರಾರಂಭಿಸಲಾಯಿತು. ಯಾವ ಕ್ಷೇತ್ರಗಳಲ್ಲಿ 2 ನ್ಯಾನೋಮೀಟರ್ ಚಿಪ್ ತಂತ್ರಜ್ಞಾನ ವಿಶೇಷವಾಗಿ ಮುಖ್ಯವಾಗಿದೆ? AI, 5G, 6Gನು ಬಂದದ ನೋಡ್ರಿ, ಮತ್ತು ಹೆಚ್ಚಿನ ಕಾರ್ಯಕ್ಷಮತೆಯ ಕಂಪ್ಯೂಟರಿಂಗ್. ಪ್ರಧಾನಿ ಮೋದಿ ಅವರ ಮಲೇಷಿಯಾ ಭೇಟಿಯ ಸಮಯದಲ್ಲಿ ಭಾರತ ಮತ್ತು ಮಲೇಷಿಯಾ ನಡುವೆ ಎಷ್ಟು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ ಅಂತ ಕೇಳಾರ? 11 ದ್ವಿಪಕ್ಷೀಯ ಒಪ್ಪಂದಗಳು. ಪ್ರತಿ ವರ್ಷ ಸುರಕ್ಷಿತ ಇಂಟರ್ನೆಟ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಾರ? ಫೆಬ್ರವರಿ 2ನೇ ಮಂಗಳವಾರ. ಹೌದಾ? ಇಷ್ಟೊತ್ತನ ನೀವು ಇವತ್ತಿನ ಪ್ರಚಲಿತ ಘಟನೆಗಳನ್ನ ನೋಡಿದ್ರಿ. ಎಲ್ರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಧನ್ಯವಾದಗಳು.